Audio Jungle.
ಪಟ್ಟಣದ ಹೃದಯ ಭಾಗದಲ್ಲಿನ ಸರ್ಕಾರಿ ಕೆರೆ ಜಾಗವನ್ನು ಅನಧಿಕೃತವಾಗಿ ವಕ್ಫ್ ಬೋರ್ಡ್ ಪಟ್ಟಾ ಮಸೀದಿ ಪದಾಧಿಕಾರಿಗಳ ಹೆಸರಿಗೆ ಖಾತೆ ಮಾಡಿರುವುದನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ರೈತ ಸಂಘದ ಕಾರ್ಯಕರ್ತರು ತಹಶೀಲ್ದಾರ್ ಕಚೇರಿ ಮುಂದೆ ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಹೊಳೆನರಸೀಪುರ ಅರಕಲಗೂಡು ರಾಜ್ಯ ಹೆದ್ದಾರಿ ಹೊಂದಿಕೊಂಡಂತೆ ಇರುವ ಸರ್ವೆ ನಂಬರ್ ನೂರ ಇಪ್ಪತ್ತರಲ್ಲಿ ನಾಲ್ಕು ಎಕರೆ ಹತ್ತು ಕುಂಟೆ ಪ್ರದೇಶವನ್ನು ಅಂದಿನ ಉಪವಿಭಾಗಾಧಿಕಾರಿಯವರು ಏಕಾಏಕಿ ವಕ್ಫ್ ಬೋರ್ಡ್ ಖಾತೆ ಮಾಡಿರುವುದು ಕಾನೂನು ಬಾಹಿರವಾಗಿದೆ. ಈ ಸ್ಥಳವು ತಲಾಂತರದಿಂದಲೂ ಸರ್ಕಾರಿ ಕೆರೆಯಾಗಿದ್ದು, ಈ ಸ್ಥಳದಲ್ಲಿ ಪ್ರತಿ ವರ್ಷ ಸುತ್ತಮುತ್ತಲಿನ ಜನರು ಗೌರಿ ವಿಸರ್ಜನೆ ಮಾಡುತ್ತಾ ಬರುತ್ತಿದ್ದಾರೆ. ಇಂತಹ ಪವಿತ್ರ ಸ್ಥಳವನ್ನ ಈಗ ವಕ್ಫ್ ಬೋರ್ಡ್ ಖಾತೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಅಧಿಕಾರಿಗಳ ನಡೆಯ ವಿರುದ್ಧ ಪ್ರತಿಭಟನಾ ನಿರತರು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸಂಘದ ಅಧ್ಯಕ್ಷ ಯೋಗಣ್ಣ ಅವರು, ರಾಜ್ಯ ಸರ್ಕಾರ ಸರ್ಕಾರಿ ಕೆರೆಗಳು ಹಾಗೂ ಅರಣ್ಯ ಭೂಮಿ ರಕ್ಷಣೆಗೆ ಕಾನೂನು ಕ್ರಮ ಕೈಗೊಂಡಿದೆ. ಸರ್ಕಾರಿ ಕೆರೆಯನ್ನು ವಕ್ಫ್ ಮಂಡಳಿಗೆ ಕಾನೂನು ಬಾಹಿರವಾಗಿ ಖಾತೆ ಮಾಡಲಾಗಿದೆ. ಕೂಡಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಇಂದಿನ ದಾಖಲೆಗಳನ್ನು ಪರಿಶೀಲನೆ ನಡೆಸಿ ಸರ್ಕಾರಿ ಕೆರೆಯನ್ನು ಸಾರ್ವಜನಿಕರಿಗೆ ಉಳಿಸಬೇಕಾಗಿದೆ ಎಂದು ಒತ್ತಾಯಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಸಕಲೇಶಪುರ ಉಪವಿಭಾಗಾಧಿಕಾರಿ ಶ್ರುತಿಯವರು, ಈ ಹಿಂದೆ ಖಾತೆಯಾಗಿದೆ, ಅಲ್ಲದೆ ಈ ಪ್ರಕರಣ ಜಿಲ್ಲಾಧಿಕಾರಿಯವರ ನ್ಯಾಯಾಲಯದಲ್ಲಿದೆ. ಈ ಹಂತದಲ್ಲಿ ಯಾವುದೇ ರೀತಿಯ ಕಾನೂನು ಪರಿಮಿತಿಯ ಪ್ರಕ್ರಿಯೆ ನೀಡಲು ಸಾಧ್ಯವಿಲ್ಲ. ಈ ವಿಷಯ ಕುರಿತು ಜಿಲ್ಲಾಧಿಕಾರಿಯವರ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದರು. ಪ್ರತಿಭಟನಾ ನಿರತ ರೈತರು ಎಸಿ ಶ್ರುತಿ ಅವರನ್ನು ತಹಶೀಲ್ದಾರ್ ಸೌಮ್ಯ ಅವರಿಗೆ ಮನವಿ ಸಲ್ಲಿಸಿದರು.
ಕೆರೆನ ಹೇಗೆ ಗೊತ್ತಾ, ಕೆರೆ ಜಾಗ ಅಂತೂ ಇದ್ದೇ ಇರುತ್ತೆ. ಕೆರೆನ ನಮಗೆ
ಅಲ್ಲ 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 ಒಂದ್ ನಿಮಿಷ. ಅದೇ ಅದೇ ಈಗ ಕೋರ್ಟಲ್ಲಿ ಪೆಂಡಿಂಗ್ ಇರ್ಬೇಕಾದ್ರೆ ಅವರಾಗ್ಲಿ ಇವ್ರಾಗ್ಲಿ ಯಾರೇ ಆಗ್ಲಿ ಅದನ್ನ ಡಿಸ್ಪ್ಯೂಟ್ ರೈಸ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಮೇಡಮ್ ಅವ್ರ ಗಮನಕ್ಕೂ ತಂದ್ರು, ಡಿ ಸಿ ಮೇಡಮ್ ಅವ್ರ ಗಮನಕ್ಕೂ ತಂದು ಅಲ್ಲಿ ಏನಿದೆ ಕೇಸ್ ಚೆಕ್ ಮಾಡಿಸ್ಬಿಟ್ಟು.
ಹೋಗ್ಲಿ ಆಗ್ಲಿ ಮೇಡಮ್, ನಮ್ಗೆ ನಮ್ಗೆ ಮೂವತ್ತನೇ ತಾರೀಕುವರೆಗೆ ಮೇಡಮ್, ಮೂವತ್ತನೇ ತಾರೀಕುವರೆಗೆ ಬಂದ್ ಮಾಡೋದ್ರೊಳಗೆ ನಮ್ಗೊಂದು ಏನಾದ್ರು ಒಂದು ಹೇಳ್ಬೇಕು.
ಪರಿಶೀಲನೆ ಮಾಡ್ತಾರೆ ಅವ್ರು, ಪರಿಶೀಲನೆ ಮಾಡ್ತಾರೆ. ಇಲ್ಲ ಅಂತ ನಾವು ಇಂಥ ಟೈಮ್ ಬೇಕಲ್ಲ ನಮಗೆ.
ಅಲ್ಲ, ಬಂದ್ ಮಾಡೋದು ಅಂತಲ್ಲ.
ಮೂವತ್ತು ಯಾಕೆಂದ್ರೆ ಇದು ಇಲ್ಲಿ ಕೆರೆ ವಿಚಾರ, ಇದು ನಾಗರಿಕರ ವಿಚಾರ. ಕೆರೆ ನೀರು ಹೆಂಗ ಜನ ಸಂಪ ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೆ ವಕ್ಫ್ ಬೋರ್ಡಿಗೆ ಸೇರ್ಸಕ್ಕೆ ಬೇರೆ ಜಮೀನುಗಳವೆ. ಇದು ಕೆರೆನೇ ಸೇರಿಸ್ಬೇಕು ಅನ್ನೋದಲ್ಲ. ಇದು ಕೆರೆ ಅವ್ರದ್ದಾಗಿದ್ರೆ ಅದು ಬೇರೆ. ಎಲ್ಲಿ ತಪ್ಪಾಗಿದೆ ಅದನ್ನ ನಾವು ಹದಿನೈದು ದಿನ ಗಡುವು ಕೊಟ್ಟಿದ್ದೀವಿ, ಅದ್ರೊಳಗೆ ವೆರಿಫೈ ಮಾಡಿ.
ಅದನ್ನ ವೆರಿಫೈ ಮಾಡಿ ನಿಮ್ಗೆ ಎಂಡೋರ್ಸ್ಮೆಂಟ್ ಏನಿದೆ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ ಜಗದೀಶ್, ಮಂಜೇಗೌಡ, ಹಲಗಣ್ಣ, ಕೃಷ್ಣೇಗೌಡ, ರಮೇಶ್, ಗುಂಡಣ್ಣ, ನಾಗರಾಜ್, ರವಿ, ಹೊಂಬೇಗೌಡ, ಲಕ್ಷ್ಮಮ್ಮ, ಸ್ವಾಮಿ ಇತರರು ಇದ್ದರು. Virupaksha, P B T V forty six Malenadu news, Arakalagudu.